ಮಹಾರಾಷ್ಟ್ರದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಉಜನಿ ಸೀನಾ ಜಲಾಶಯದಿಂದ ಭೀಮಾ ನದಿಗೆ ಸುಮಾರು 2.80 ಲಕ್ಷ ನೀರು ಬಿಡುಗಡೆ ಮಾಡಲಾಗಿದ್ದು, ಭೀಮಾ ನದಿಯ ಅಪಾಯದ ಮಟ್ಟದಲ್ಲಿ ಹರಿಯುತ್ತಿದೆ. ಹೀಗಾಗಿ ಭೀಮಾ ತೀರದ ಜನರಲ್ಲಿ ಪ್ರವಾಹ ಆತಂಕ ಮನೆ ಮಾಡಿದೆ. ಇಂಡಿ ತಾಲೂಕಿನ ಅನೇಕ ಗ್ರಾಮಗಳಿಗೆ ಪ್ರವಾಹ ಭೀತಿ ಎದುರಾಗಿದೆ. ಹಿಂಗಣಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನ ಮುಳುಗಡೆಯಾಗಿತ್ತು ಹಾಗೂ ರೈತರ ಕಬ್ಬು ಸಹ ನೀರಿನಲ್ಲಿ ಜಲಾವೃತಗೊಂಡಿತ್ತು. ಭೀಮಾ ನದಿಯ ನೀರು ಬಯೂರ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣಕ್ಕೆ ನುಗ್ಗಿವೆ. ಕೆಡಗಿ ಗ್ರಾಮದ ಬಸವರಾಜೇಂದ್ರ ಮಠದ ವೀರಗಿ ಗ್ರಾಮದ ಅಭಾವಾನಿ ದೇವಸ್ಥಾನಕ್ಕೆ ಕೂಡ ನೀರು ನುಗ್ಗಿದ್ದು, ಇದಲ್ಲದೆ ಭೀಮಾ ನದಿಗೆ ದಂಡೆಯ ಮೇಲೆ ಗ್ರಾಮಗಳ ಸುಮಾರು 600ಕ್ಕೂ ಪ್ರದೇಶದಲ್ಲಿ ಬೆಳೆದಿರುವಂತಹ ಸಂಪೂರ್ಣ ಬೆಳೆಗಳು ಕೂಡ ಜಲಾಶಯಗೊಂಡಿವೆ. ಕಾಳಜಿ ಕೇಂದ್ರಗಳು ಸ್ಥಾಪನೆ ಭೀಮಾ ಮಾಡಿರುವಂತಹ ಸ್ಥಾಪನೆಯನ್ನ ಕೂಡ ಈಗ ನದಿಯ ದಂಡೆಯ ಅಲ್ಲಿರುವಂತಹ ವ್ಯಾಪ್ತಿಯಲ್ಲಿ 12 ಗ್ರಾಮ ಪಂಚಾಯಿತಿಗಳಲ್ಲಿ ತಾಲೂಕು ಆಡಳಿತ ಕಾಳಜಿ ಕೇಂದ್ರವನ್ನ ತೆರೆಯಲು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಇನ್ನು ಜನರು ಹಾಗೂ ಜಾನುವಾರುಗಳನ್ನ ನದಿಗೆ ಕರೆದುಕೊಂಡು ಹೋಗದಂತೆ ನಿಗಾವನ್ನ ಕೂಡ ವಹಿಸಲಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು ಅಂತ ಈಗ ಗ್ರಾಮಸ್ಥರು ಆಗ್ರಹಿಸಿರುವಂತದ್ದು.
ಯಾಕಂದ್ರೆ ನಾವು ಇಡೋದ್ರಿಂದ ಅತ್ಯಂತ ಡೇಂಜರ್ ಇರೋದ್ರಿಂದ ನಿನ್ನ DC ಅವರು ಶಾಸಕರು ಕೂಡಿ. ನಮಸ್ಕಾರ. ಭೀಮಾ ನದಿ ನೀರ ಇನ್ನೂ ಇವತ್ತು 48 ಗಂಟೆಗಳ ಕಾಲ ನೀರು ನಿರಂತರವಾಗಿ ಹರಿತದ. ಜನರು ಎಚ್ಚರಿಕೆಯಿಂದ ಇರಬೇಕು. ತೋಟಗಳಿಗೆ ವಸ್ತಿಗಳಿಗೆ ಹೋಗುವವರು ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ತಾಲೂಕ್ ಪಂಚಾಯತಿ ವತಿಯಿಂದ ಶಾಸಕರ ಆದೇಶದ ಮೇರೆಗೆ ಒಂದು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದೆವು. ನಾವುಗಳು ಇಡುವಂಥ ವ್ಯವಸ್ಥೆ ಇಲ್ಲ. ಯಾಕಂತಂದ್ರೆ ನಾವು ಇಡೋದ್ರಿಂದ ಅತ್ಯಂತ ಡೇಂಜರ್ ಇರೋದ್ರಿಂದ ನಿನ್ನ DC ಅವರು ಶಾಸಕರು ಕೂಡಿ ನಾವೇ ವ್ಯವಸ್ಥೆ ತೆಗೆದು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದೀವಿ. ಯಾರೇ ಅನಿವಾರ್ಯ ಕಾರಣ ಅಂತ ಆಚೆ ಕಡೆ ಹೋಗ್ಬೇಕು, ವಸ್ತಿಗೆ ಹೋಗ್ಬೇಕು, ವಸ್ತಿ ದನ ಕರುಗಳಿಗೆ ನೀರು ಕುಡಿಸ್ಬೇಕು, ಹೋಗಿ ಬರ್ಬೇಕು ಅನ್ನೋಂಥ ಇದ್ದವ್ರಿಗೆ ಸಾಕಷ್ಟು ಮಟ್ಟಿಗೆ ಹೊಸ ಊರಿಗೆ ಮತ್ತು ವಸ್ತಿಗಳಿಗೆ ಒಂದು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿ ಅದ್ರಾಗ ಹೋಗ್ಬೇಕು, ಅದ್ರಾಗ ಬರ್ಬೇಕು ಸಾವಕಾಶ. ಇವತ್ತು ಸಾಯಂಕಾಲ ನಾಳೆವರೆಗೂ ನೀರು ಬರೋ ಚಾನ್ಸಸ್ ಜಾಸ್ತಿ ಅವ. ಯಾಕಂದ್ರೆ 200 ಕಿಲೋಮೀಟರ್ಗಳಿಂದ ನೀರು ಬರ್ತಾವ. ಆ ನೀರಿಗಾಗಿ ಯಾರು ಹೆಣ್ಮಕ್ಳು, ಅಣ್ಣ ತಮ್ಮರು, ಅಕ್ಕ ತಂಗಿಯರು ಯಾರು ತೊಂದರೆಗೆ ಒಳಗಾದರೆ ಶಾಂತ ರೀತಿಯಿಂದ ಸಮಾಧಾನದಿಂದ ಒಂದು ಟ್ರ್ಯಾಕ್ಟರ್ ಹೇಳಿದೀವಿ, ಮಲ್ಲು ಕುಮುಚಿಗೆ ಅಂತೇಳಿ. ಆ ಟ್ರ್ಯಾಕ್ಟರ್ನಾಗ ಹೋಗೋದು ಬರುವಂಥ ವ್ಯವಸ್ಥೆ ಆಗ್ಬೇಕು. ಅದು ಶಾಂತವಾಗಿರ್ಬೇಕು, ನೀರು ಜಾಸ್ತಿ ಬರ್ತಾವ, ಮಕ್ಕಳಿಗೆ ಎಚ್ಚರಿಕೆಯಿಂದ ಇರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂಡು ಶಾಂತ ರೀತಿಯಾಗಿರ್ರಿ. ದಸರಾದ ಇದ ತೊಂದರೆಗಳು ಮಾಡ್ಕೋಬೇಡ್ರಿ.